ಎರಡು ಸಾವಿರದ ಇಪ್ಪತ್ತೈದನೆಯ ಇಸವಿ ಕಾರ್ತಿಕ ಬಹುಳ ದ್ವಾದಶಿ ಆದಿತ್ಯವಾರ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ದೇವರ ಯಕ್ಷಗಾನ ಮೇಳದ ಏಳನೆಯ ಮೇಳದ ಪಾದಾರ್ಪಣೆ ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ನಡೆಯಲಿಕ್ಕಿದೆ. ಇದೊಂದು ಭಕ್ತಾದಿಗಳು ಹಬ್ಬದ ರೂಪದಲ್ಲಿ ಆಚರಣೆ ಮಾಡಬೇಕೆನ್ನುವಂತಹ ಬೇಡಿಕೆಯನ್ನಿತ್ತಂತೆ ಯಕ್ಷ ಸಪ್ತಾಹ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬಜಪೆಯಿಂದ ಕಟೀಲಿನವರೆಗೆ ವಿಜೃಂಭಣೆಯಿಂದ ಮೆರವಣಿಗೆ ಬರಲಿಕ್ಕಿದೆ. ಇದು ಐದನೇ ಮೇಳ ಆಗುವಾಗಲೂ ಈ ರೀತಿಯಾಗಿ ಮಾಡಲಾಗಿತ್ತು. ಹಾಗೆಯೇ ಮಾಡಬೇಕು ಅಂತ ಭಕ್ತಾದಿಗಳ ವಿನಂತಿಯಂತೆ ನಾವು ಅದಕ್ಕಾಗಿ ವ್ಯವಸ್ಥೆಗೊಳಿಸಿದ್ದೇವೆ. ಬಜಪೆ ಬಸ್ ಸ್ಟ್ಯಾಂಡ್ನಲ್ಲಿ ಶಾರದೋತ್ಸವ ಅಲ್ಲಿ ಶಾರದೆಯನ್ನು ಸ್ಥಾಪಿಸುವಂತಹ ಮಂಟಪದಲ್ಲಿ ಈ ಮೇಳದ ಮೆರವಣಿಗೆಯ ಉದ್ಘಾಟನೆ ಆಗಲಿಕ್ಕಿದೆ. ಶ್ರೀಯುತ ಪರಮಪೂಜ್ಯರಾದಂತಹ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಯವರು ಅದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದರೊಂದಿಗೆ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾಗಿರತಕ್ಕಂತಹ ಯಕ್ಷಗಾನ ಪ್ರೇಮಿಗಳಾದಂತಹ ಶ್ಯಾಮ್ ಭಟ್ ಇವರು I A S ಇವರು ನಮ್ಮೊಂದಿಗೆ ಉದ್ಘಾಟನೆ ಸಮಾರಂಭದಲ್ಲಿ ಸೇರಿಕೊಳ್ಳಲಿಕ್ಕಿದ್ದಾರೆ. ಅದರೊಂದಿಗೆ ಶಾಸಕರು, ಮಾಜಿ ಶಾಸಕರು ಎಲ್ಲ ನಮ್ಮೊಂದಿಗೆ ಇದ್ದುಕೊಂಡು ಸಹಕರಿಸಲಿಕ್ಕಿದ್ದಾರೆ. ದೇವರ ಭಕ್ತ ಸಂ ಸಂದೋಹ ಮತ್ತು ಗಣ್ಯರ ಸಮಕ್ಷಮದಲ್ಲಿ ಆರಂಭಗೊಂಡಂತಹ ಮೆರವಣಿಗೆ ಬಜಪೆಯಿಂದ ಎಕ್ಕಾರು ಕೊಡಮಣಿತ್ತಾಯ ಸ್ಥಾನದವರೆಗೆ ವಾಹನಗಳಲ್ಲಿ ಬರ್ತದೆ. ಅಲ್ಲಿಂದ ವೇಷಭೂಷಣಗಳನ್ನು ಹೊತ್ತುಕೊಂಡು ನಡೆದುಕೊಂಡು ಬರತಕ್ಕಂತಹ ಒಂದು ಕ್ರಮವನ್ನು ನಾವು ಆ ಮೆರವಣಿಗೆಯಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಒಟ್ಟು ಮೊದಲನೆಯ ಟ್ಯಾಬ್ಲೋ ಮತ್ತು ಮತ್ತು ಏಳು ಟ್ಯಾಬ್ಲೋ ಇರ್ತದೆ. ಮೊದಲನೆಯ ಟ್ಯಾಬ್ಲೋದಲ್ಲಿ ಕಟೀಲು ದೇವರ ಭಾವಚಿತ್ರ ಮತ್ತು ಇತರ ಪರಿಕರಗಳಿರ್ತವೆ. ಒಂದರಿಂದ ಏಳನೇ ಏಳನೇವರೆಗಿನ ಮತ್ತಿನ ಟ್ಯಾಬ್ಲೋಗಳಲ್ಲಿ ಒಂದೊಂದು ಮೇಳದ ಎಲ್ಲ ಬೆ ಚಿನ್ನ ಬೆಳ್ಳಿಯ ಆಭರಣಗಳನ್ನು ಮತ್ತು ದೇವರ ಕಿರೀಟವನ್ನಿಟ್ಟು ಮೆರವಣಿಗೆಯಲ್ಲಿ ಕರೆತರಲಾಗ್ತದೆ. ಈ ಸಂದರ್ಭದಲ್ಲಿ ದೇವರ ಮೆರವಣಿಗೆಯನ್ನು ಮೆರಗುಗೊಳಿಸಬೇಕೆನ್ನುವ ದೃಷ್ಟಿಯಿಂದಾಗಿ ಭಕ್ತಾದಿಗಳೇ ಸ್ವಯಂ ಪ್ರೇರಿತವಾಗಿ ಒಂದಷ್ಟು ಪರಿಕರಗಳನ್ನು ಮತ್ತು ಅದರ ಆ ಒಂದು ವೈಭವವನ್ನು ನಮಗೆ ತೋರಿಸಿಕೊಳ್ಳಲಿಕ್ಕಿದ್ದಾರೆ. ಒಂದು ಕೊಂಬು, ಅದರೊಂದಿಗೆ ವಾದ್ಯ, ಅದರೊಂದಿಗೆ ಚೆಂಡೆ, ಅದು ಒಂದಲ್ಲ ಮೂರು ನಾಲ್ಕು ಚೆಂಡೆಯ ತಂಡಗಳು, ಒಂದು ಮೂರು ನಾಲ್ಕು ಟಾಸೆಯ ತಂಡಗಳು, ಹಾಗೆ ಸುಮಾರು ಹತ್ತರಿಂದ ಹದಿನೈದು ಭಜನಾ ತಂಡಗಳು, ಒಂದಷ್ಟು ಜನ ಸುವಾಸಿನಿಯರು ಕಲಶವನ್ನು ಹಿಡ್ಕೊಂಡು ಬರತಕ್ಕಂಥದ್ದು, ಅದೇ ರೀತಿಯಾಗಿ ಹುಲಿವೇಷ, ಆಮೇಲೆ ಕೀಲು ಕುದುರೆ ಇತ್ಯಾದಿಗಳು, ಬೇತಾಳ, ಅದರೊಂದಿಗೆ ಡೋಲು, ಹೀಗೆ ಹಲವಾರು ವಿವಿಧ ಪ್ರಾಕಾರಗಳು, ಅದರೊಟ್ಟಿಗೆ ಬ್ಯಾಂಡ್ ಇದೆಲ್ಲ ಸೇರಿಕೊಂಡು ವೈಭವದಿಂದ ಸುಮಾರು ಹದಿನೈದು ಸಾವಿರ ಜನರು ಭಕ್ತರು ಕಟೀಲು ದೇವಸ್ಥಾನಕ್ಕೆ ಈ ಮೆರವಣಿಗೆಯಲ್ಲಿ ಭಾಗಿಸಿಕೊ ಭಾಗವಹಿಸಿಕೊಂಡು ಕಟೀಲಿನವರೆಗೆ ಬರಲಿಕ್ಕಿದ್ದಾರೆ. ಈ ವೈಭವವನ್ನು ಕಣ್ತುಂಬ ನೋಡಬೇಕು, ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾ ಎನ್ನುವಂತಹ ಅಪೇಕ್ಷೆಯುಳ್ಳಂತಹ ನೀವೆಲ್ಲರೂ ಕಟೀಲಿಗೆ ಬನ್ನಿ. ಆ ದಿವಸದ ಸಾಯಂಕಾಲ ಮೂರು ಗಂಟೆಗೆ ಆರಂಭ ಆಗತಕ್ಕಂತಹ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಿ. ಅಲ್ಲಿಂದ ಕಟೀಲಿನವರೆಗೆ ಬನ್ನಿ. ಕಟೀಲಿಂದ ಪುನಃ ನಿಮ್ಮ ಜಾಗಕ್ಕೆ ಅಥವಾ ಬಜ್ಪೆಯವರೆಗೆ ಬಸ್ಸಿನಲ್ಲಿ ಬಿಡತಕ್ಕಂತಹ ವ್ಯವಸ್ಥೆ ಇದೆ. ನಿಮ್ಮನ್ನು ನೀವು ತೊಡಗಿಸಿಕೊಂಡು ಕೃತಾರ್ಥರಾಗಿ ಅಂತ ಈ ಮೂಲಕವಾಗಿ ಭಕ್ತಾದಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ.